ಹಾಯ್, ಹಲೋ, ನಮಸ್ತೆ. Welcome back to my channel Jeevitha Punith Hassan vlogs. Hi friends, ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಇದು ಒಳ್ಳೆ ಕೋಳಿ ಸಾರು ಹಾಕ್ತಿದ್ದಾಳೆ ಅಂತ ಅನ್ಕೊಬಿಟ್ರಾ? ಹೌದು, ನೀವು ತಮ್ಲೈನಲ್ಲಿ ನೋಡಿರೋ ಥರನೇ ನನ್ನ ಸ್ಟೈಲಲ್ಲಿ ಮೊಟ್ಟೆ ಕೋಳಿ ಸಾರನ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನನಗಂತೂ ಹಾರ್ಟ್ ಫೇವ್ರೆಟ್ ಸಾಂಬಾರು ಇದು, ತುಂಬಾ ಇಷ್ಟ ನನಗೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಮೊಟ್ಟೆ ಕೋಳಿ ಸಾರು? ತೆಳ್ಳಗೆ ನಮ್ಮ ಹಾಸನ್ ಸ್ಟೈಲಲ್ಲಿ ಮಾಡಿದ್ರೆ ಅಂತೂ ಸೂಪರಾಗಿರುತ್ತೆ. ಬನ್ನಿ, ಈ ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ನೀವೊಂದ್ಸಲಿ ಟ್ರೈ ಮಾಡಿ. ನಿಜವಾಗ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತೀರಾ ಎಷ್ಟು ಚೆನ್ನಾಗಿ ಬಂದಿತ್ತು ಸಾರು ಅಂತ. ಸೊ ಹಾಗಾದರೆ ಬೇಗ ಬೇಗ ರೆಸಿಪಿನ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಸೊ ನೋಡಿ, ಈ ಕೋಳಿನ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೆ, ನಾನು ತೊಳ್ಕೊತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ಸುಡಿಸ್ಕೊಂಡು ಬಂದಿದ್ರು ನನ್ನ ಹಸ್ಬೆಂಡು. ನೋಡಿ, ಈ ಕೋಳಿನ ಕ್ಲೀನ್ ಮಾಡುವಾಗ ಈ ಪಾರ್ಟ್ ಇದೆಯಲ್ಲ, ಇದನ್ನು ತೆಗೆದು ಬಿಡಬೇಕು. ಇದು ಸಾರು ಸ್ವಲ್ಪ ಕೈ ಬರೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಆ ಪಾರ್ಟ್ನ ನೋಡಿ, ನೆನಪಿಂದ ಕೋಳಿ ತೊಳೆಯುವಾಗ ಈ ಪಾರ್ಟ್ನ ತೆಗೆದು ಎಸ್ದುಬಿಡಿ. ಅದಲ್ದಲೇ ನೀಟಾಗಿ ಮೂಲೆ ಮೂಲೆಯಲ್ಲೂ ರಕ್ತಗಳು ಎಲ್ದಂಗೆ ನೀಟಾಗಿ ಒಂದು ನಾಲ್ಕೈದು ಸಲ ನೀರಲ್ಲಿ ತೊಳಿಬೇಕು. ಸೊ ನೋಡಿ, ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕೊತಿದ್ದೀನಿ. ಮಟನ್ ಥರ ಇದು ಸ್ವಲ್ಪ ಜಿಡ್ಡು ಬಿಟ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಜಾಸ್ತಿ ಆಯಿಲ್ನ ಯೂಸ್ ಮಾಡಬೇಡಿ. ಸೊ ಇದಿಟ್ಕೊಂಡು ನಾನು ನೋಡಿ, ಕೋಳಿನ ಕ್ಲೀನ್ ಮಾಡ್ಕೊಂಡಿರೋ ಚಿಕನ್ನ ನಾನು ಕ್ರಾಸ್ ಚೆಕ್ ಮಾಡ್ಕೋತಾ ಇದ್ದೀನಿ, ಎಲ್ಲ ನೀಟಾಗಿ ಕ್ಲೀನ್ ಆಗಿದೆಯಾ ಏನು ಅಂತ. ನೋಡಿ, ಈ ಥರ ಕಾಲು ಹಾಕುವಾಗ ಕಾಲಲ್ಲಿ ಉಗುರು ಬಿಟ್ಬಿಟ್ಟಿರ್ತಾರೆ ಒಂದೊಂದ್ಸಲಿ, ಅದನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಮಕ್ಕಳು ಎಲ್ಲ ತಿನ್ನೋದು ಸ್ವಲ್ಪನೂ ಏನು ಸ್ಟಮಕ್ ಅಪ್ಸೆಟ್ ಆಗಬಾರ್ದಲ್ವಾ, ಹಾಗಾಗಿ ಉಗುರನ್ನ ಕೂಡ ನಾನು ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇನ್ನೊಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೋತಾ ಇದ್ದೀನಿ, ನೀಟಾಗಿ ತೊಳೆದಿದ್ದೀನ ಏನು ಅಂತ. ಸೊ ನೀಟಾಗಿ ವಾಶ್ ಆಗಿದೆ, ನಾಲ್ಕೈದು ಸಲ ವಾಶ್ ಮಾಡಿದ್ದೀನಿ. ಸೊ ಈಗ ಕುಕ್ಕರ್ಗೆ ಎಣ್ಣೆ ಹಾಕಿದ್ವಲ್ಲ, ನಾನು ಸ್ವಲ್ಪ ಸೋಂಕಾಳು ಹಾಕ್ತಿದ್ದೀನಿ. ಯಾವುದೇ ನಾನ್ ವೆಜ್ ಅಡುಗೆಗೆ ನಾನು ಒಂದು 4 ಕಾಳಷ್ಟು ಸೋಂಕಾಳನ್ನ ಯೂಸ್ ಮಾಡೇ ಮಾಡ್ತೀನಿ. ಇದರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕೂಡ ಬರೋದಿಲ್ಲ. ನಾನ್ ವೆಜ್ ತಿಂದರೆ ಆಬ್ವಿಯಸ್ ಆಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಸೋಂಕಾಳು ಯೂಸ್ ಮಾಡೋದ್ರಿಂದ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋದಿಲ್ಲ. ಅದಕ್ಕೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಸೊ ಡೈರೆಕ್ಟಾಗಿ ಈ ಚಿಕನ್ನು ಬೇಯೋದಿಲ್ಲ ಅಲ್ವಾ, ಹಾಗಾಗಿ ಚೆನ್ನಾಗಿ ಒಂದು ಐದಾರು ವಿಷಲ್ ಫಸ್ಟು ಒಡೆಸ್ಕೋಬೇಕು ಮಸಾಲೆ ಹಾಕೋಕ್ಕೂ ಮುಂಚೆ. ಹಾಗಾಗಿ ಚೆನ್ನಾಗಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಸ್ಮೆಲ್ ಎಲ್ಲ ಹೋಗಬೇಕು ಅಂದರೆ ಅರಿಶಿನ ಪುಡಿ ಚೆನ್ನಾಗಿ ಹಾಕಿ, ಅರಿಶಿನ ಪುಡಿ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ವಿಷಲ್ ಓಡಿಸ್ಕೋಬೇಕಾಗತ್ತೆ. ಸೊ ವಿಷಲ್ ಓಡಿಸ್ಕೊಳ್ಳೋಕ್ಕೂ ಮುಂಚೆ ನಾನು ಈಗಲೇ ಪುದೀನ ಹಾಕ್ತಾಯಿದ್ದೀನಿ. ಸೊ ಚಿಕನ್ ಮೇಲೆ ಪುದೀನ ಹಾಕಿ ವಿಷಲ್ ಮಾಡಿಸ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಅದಲ್ದಲೇ ಇದು ಸಾರಲ್ಲಿ ಬೇಗನೆ ಮಸಾಲೆ ಹಿಡಿಯಲ್ಲ ಅಂತ ನಾನು ಸಾರಿಗೆ 2 ಸ್ಪೂನ್ ಖಾರದ ಪುಡಿ ಹಾಕ್ತೀನಿ ಅಂದರೆ 1 ಸ್ಪೂನ್ ಇಲ್ಲ ಹಾಕೊತೀನಿ, ಒಂದು ಸ್ಪೂನ್ ಖಾರದ ಪುಡಿನ ರುಬ್ಬಕ್ಕೆ ಹಾಕೊತೀನಿ. ಸೊ ಚಿಕನ್ ಮೇಲೇ 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನು ಸಾಂಬಾರು ಪುಡಿ, I mean ಧನಿಯಾ ಪುಡಿ ಹಾಕ್ಕೊಂಡು 5ರಿಂದ 6 ವಿಷಲ್ ಚೆನ್ನಾಗಿ ಒಡೆಸ್ಕೋತೀನಿ. ನೋಡಿ, ಮೊಟ್ಟೆ ಮತ್ತು ಈ ಚೀಲ ಏನಿರುತ್ತೆ ಕೋಳಿದು ಅದನ್ನು ಹಾಕಿಲ್ಲ ನಾನು, ಅದನ್ನು ಲಾಸ್ಟಿಗೆ ಹಾಕೋದು. ಇನ್ನು ಮಸಾಲೆಗೆ ಏನೇನು ಬೇಕು ಅಂತ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸಾಂಬಾರು ಸೊಪ್ಪು, ಟೇಸ್ಟಿಗೆ ಒಂದು ಎರಡೇ ಎರಡು ಹಸಿಮೆಣಸಿನ್ಕಾಯಿ, ಇನ್ನು ಚಕ್ಕೆ, ಲವಂಗ, ಸ್ಟಾರು, ಮರಾಠಿ ಮೊಗ್ಗು, ಅದಲ್ದಲೆ ಕಡಲೆ, ಇಂಪಾರ್ಟೆಂಟಾಗಿ ಕಡಲೆ ಹಾಕೋಬೇಕು ಈ ಸಾರಿಗೆ. ಒಂದೇ ಒಂದು ಏಲಕ್ಕಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಒಟ್ಟಿಗೆ ರುಬ್ಕೋಬೇಕು. ಸೊ ಈ ಕೋಳಿ ಸಾರಿಗೆ ಕಡಲೆ ಹಾಕೋದ್ರಿಂದ ನೀವು ಎಷ್ಟೇ ತೆಳ್ಳಗೆ ನೀರು ಹೆಚ್ಚಿಸಿದ್ರು ಸಾರು ನೀರು ನೀರು ಥರ ಆಗೋದಿಲ್ಲ, ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಈ ಕೋಳಿ ಸಾರಿಗೆ ಮರೀದಂಗೆ ಕಡಲೆನ ಹಾಕೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಯಾವುದನ್ನು ಹುರ್ಕೋತಾ ಇಲ್ಲ, ನಾನು ಚಿಕನ್ ರೋಸ್ಟಿಗಷ್ಟೇ ಹುರಿಯೋದು. ಸೊ ಈ ಸಾರಿಗೆ ಹುರಿದಲ್ಲೇ ಹಾಕಿದ್ರೇ ಚೆಂದ. ಸೊ ಇಷ್ಟು ಪದಾರ್ಥಗಳನ್ನೂ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು, ಒಂಚೂರು ತರ್ತರಿಯಾಗಿ ಇರಬಾರ್ದು. ಸೊ ಇದು ನಾವು ತೆಳ್ಳಗೆ ನೀರು ನೀರು ಥರ ಮಾಡೋದ್ರಿಂದ ಸಾರು ಇದು ನುಣ್ಣಗೆ ರುಬ್ಬಿದ್ರೆ ಮಾತ್ರ ಅದು ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಸೊ ನೋಡಿ, ಆಗಲೇ ಕುಕ್ಕರಿಗೆ ಒಂದು ಸ್ಪೂನ್ ಹಾಕಿದ್ದೆ, ಈಗ ರುಬ್ಬೋದಿಕ್ಕೆ 1.5 ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ, ಮತ್ತು ಇನ್ನೊಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಈ ರುಬ್ಬೋದಿಕ್ಕೆ ಹಾಕೋತೀನಿ, ಅಲ್ಲೂ ಚಿಕನ್ಗೂ ಅದು ಹಿಡಿಯುತ್ತೆ. ಸೊ ರುಬ್ಬೋದಿಕ್ಕೆ ಧನಿಯಾ ಪುಡಿ ಹಾಕ್ಕೊಂಡು ಇದನ್ನು ನೀಟಾಗಿ ರುಬ್ಕೊತೀನಿ. ನೋಡಿ, ಕಾಯಿ ಟೊಮೆಟೊ ಹಣ್ಣು ಹಾಕೊಂಡಿಲ್ಲ ನಾನು, ಅದನ್ನು ಇನ್ನೊಂದ್ಸಲಿಗೆ ಹಾಕ್ಕೊಳ್ಳೋದು. ಫಸ್ಟು ಈರುಳ್ಳಿ ಖಾರನ ಹಾಕೋಬೇಕು. ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋ ಟ್ರಿಕ್ಸು ನನಗೆ. ನೋಡಿ, ಚಿಕನ್ ಕೂಡ ಬೆಂದಿದೆ, ಬೆಂದಿದೆಯೋ ಇಲ್ವೋ ಅಂತ ಕ್ರಾಸ್ ಚೆಕ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಕೈಯಲ್ಲಿ ಮುರಿದಿದ ತಕ್ಷಣ ಅದು ಬಂದರೆ ಬೆಂದಿದೆ ಅಂತ. ಈ ಕೋಳಿ ಎಷ್ಟು ಬೇಯುತ್ತೋ ಅಷ್ಟು ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನೀವು 5ರಿಂದ 6 ವಿಷಲ್ ಒಡಿಸ್ಕೊಳ್ಳೇಬೇಕು ಇದನ್ನು. ಸೊ ಈಗ ಈರುಳ್ಳಿ ಖಾರ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಅದನ್ನು ಒಂದು ಕುದಿ ಬರೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಈರುಳ್ಳಿ ಟೊಮೆಟೊನ ಹಾಕೊಂಡಿರ್ಲಿಲ್ವಲ್ಲ, ಸೊ ಈಗ ಈರುಳ್ಳಿ ಟೊಮ್ಯಾಟೊ ಮತ್ತು ನುಣ್ಣಗಿದು ರುಬ್ಕೊಳ್ಳೋದಕ್ಕೆ ಒಂದು 4 ಕಲ್ಲು ಉಪ್ಪು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಸೊ ಇದು ಅಷ್ಟೇ ನುಣ್ಣಗೆ ರುಬ್ಕೋಬೇಕು. ನೀವು ತರ್ತರಿಯಾಗಿ ರುಬ್ಬಿದ್ರೆ ಅದು ಮಸಾಲೆ ಸಾರು ಜೊತೆ ಹೊಂದೋದಿಲ್ಲ. ಸೊ ಸಾರು ಸ್ವಲ್ಪ ನೀರು ಥರ ಮಾಡೋದ್ರಿಂದ ಈ ಸಾರನ್ನ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಒಂದು 4 ಕಲ್ಲು ಉಪ್ಪು ಹಾಕೊಂಡ್ರೆ ಕಾಯಿ ಬೇಗ ನುಣ್ಣಗಾಗತ್ತೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ನುಣ್ಣಗಾಯಿತು. ಸೊ ಈಗ ಅದು ಒಂದು ಕುದಿ ಕುದೀತಾ ಇದೆ. ಸೊ ಈಗ ಈರುಳ್ಳಿ ಟೊಮೆಟೊ ಖಾರನೂ ಸಾರಿ ಕಾಯಿ ಮತ್ತು ಟೊಮೆಟೊ ಖಾರನೂ ಹಾಕ್ಕೊಂಡು ಚೆನ್ನಾಗಿ ಸಾರನ್ನ ಕುದಿಸ್ಬೇಕು. ಸೊ ಅದರದ್ದು ಜಾರೆಲ್ಲ ತೊಳೆದು ಅದ್ರ ನೀರು ಸಮೇತ ಹಾಕ್ಕೊಂಡು ಸಾರನ್ನ ಹೆಚ್ಚಿಸ್ಕೋಬೋದು. ನಿಮಗೆ ಎಷ್ಟು ನೀರು ಥರ ಬೇಕು ಅಷ್ಟು ನೀರು ಥರ ಸಾರನ್ನ ಮಾಡ್ಕೋಬೋದು. ಸೊ ಆಗಲೇ ಮೊಟ್ಟೆ ಎಲ್ಲ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಲಾಸ್ಟಿಗೆ ಹಾಕ್ಕೊಂಡು ಈಗಲೂ ಒಂದು ವಿಷಲ್ಲು ಮಸಾಲೆ ಎಲ್ಲ ಕುದ್ದು ಆಗೋದಕ್ಕೆ ಫ್ಲೇವರ್ ಬಿಟ್ಕೊಳ್ಳಿಕ್ಕೆ 1ರಿಂದ 2 ಮ್ಯಾಕ್ಸಿಮಮ್ ವಿಷಲ್ಸ್ ಮಾಡಿಸ್ಕೊಂಡ್ರೆ ಸಾರು ರೆಡಿ. ನೋಡಿ, ಈಗ ಹಾಕ್ತಿದ್ದೀನಿ ಮೊಟ್ಟೆ. ಮೊಟ್ಟೆ ಹಾಕಿದ್ಮೇಲೆ ನೀವು ಕೈ ತಿರುಗಬೇಡಿ, ಲಿಡ್ ಕ್ಲೋಸ್ ಮಾಡಿ ವಿಷಲ್ ತೊಗೋಬೇಡಿ, 1 ಅಥವಾ 2. ನೋಡಿ, ಸಾರು ಆಲ್ರೆಡಿ ಕುದಿಯಕ್ಕೆ ಬರ್ತಾ ಇದೆ. ಈಗ ಲಿಡ್ ಕ್ಲೋಸ್ ಮಾಡಿ ಕೇವಲ 1 ಅಥವಾ 2 ವಿಷಲ್ ತೊಗೊತೀನಿ ನಾನು. ಸೊ ಆವಾಗಲೇ ಇನ್ನೊಂದು ದಪ್ಪದೊಂದು ಮೊಟ್ಟೆ ಇತ್ತಲ್ವಾ, ಸೊ ಅದು ಶೆಲ್ ಸಮೇತ ಇತ್ತು, ಹಾಗಾಗಿ ನಾನು ಸಾರು ಒಳಗೆ ಹಾಕ್ಲಿಲ್ಲ. ಅಕಸ್ಮಾತಾಗಿ ಒಡ್ಕೊಂಡ್ರೆ ಸುಮ್ಮನೆ ಸಾರು ತುಂಬ ಅದ್ರ ಸಿಪ್ಪೆ ಎಲ್ಲ ಒಡ್ಕೊಬಿಡುತ್ತೆ, ಮಕ್ಕಳು ತಿನ್ನೋದು ಅಂತೇಳಿ ನಾನು ಅದನ್ನು ಆಮ್ಲೆಟ್ ಮಾಡಿಕೊಡ್ತಾ ಇದ್ದೀನಿ ನನ್ನ ಹಸ್ಬೆಂಡ್ಗೆ. ಸೊ ಏನಿಲ್ಲ, ಸಿಂಪಲಾಗಿ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಸಾರು ಕೂಡ ರೆಡಿ ಆಗೇ ಬಿಡುತ್ತೆ. ನೋಡೋಣ ಸಾರು ಯಾವ ಥರ. ನನಗಂತೂ ಈ ಸಾರು ತುಂಬಾ ಇಷ್ಟ. ಸೊ ನಿಮಗೆ ಯಾರ್ಯಾರಿಗೆ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಮುದ್ದೆ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಬೆಳಗ್ಗೆ ತಿಂಡಿಗೆ ಇವತ್ತು ರಾಗಿ ದೋಸೆನೋ ಏನೋ, ರಾಗಿ ದೋಸೆನೇ ಮಾಡಿದ್ದೆ ಅಂತ ಮಧ್ಯಾಹ್ನ ರಾಗಿ ಮುದ್ದೆ ಮಾಡಿಲ್ಲ, ರಾತ್ರಿಗೆ ಮಾಡ್ಕೊಳ್ಳೋಣ ಅಂತ ಮಧ್ಯಾಹ್ನ ರೈಸ್ ಜೊತೆ ತಿಂತಾ ಇದ್ದೀವಿ. ಸೊ ನೀವು ಮುದ್ದೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಸಾರು ರೆಡಿನೇ, ಕೋಳಿ ಸಾರು ರೆಡಿನೇ ಆಗೋಯ್ತು. ಎಷ್ಟು ಚೆನ್ನಾಗಿ ಜಿಡ್ಡು ಬಿಟ್ಕೊಂಡು ಸಾರು ಹೊಂದ್ಕೊಂಡಿದೆ ನೋಡಿ. ನೋಡಿ, ಮೊಟ್ಟೆ ಕೂಡ ಒಂದು ಚೂರು ಒಡೆದೋಗಿಲ್ಲ, ಕಲಸೋಗಿಲ್ಲ, ಎಷ್ಟು ಚೆನ್ನಾಗಾಗಿದೆ. ಸೊ ಅದನ್ನು ಲಾಸ್ಟಲ್ಲಿ ಬಿಟ್ಟು ತಿರುವು ಬಿಡಬೇಕು. ಸೊ ಅದೇನಾಗೋದಿಲ್ಲ, ಚೆನ್ನಾಗಿರುತ್ತೆ. ಈ ಮೊಟ್ಟೆನ ಮಕ್ಕಳಿಗೂ ತಿನ್ಸಿದ್ರೆ ತುಂಬಾ ಒಳ್ಳೆಯದು. ಇದನ್ನು ಎಲ್ಲರಿಗೂ ಒಂದೊಂದು ಹಾಕಿ ನಾನು ಡಿವೈಡ್ ಮಾಡಿ ತಿನ್ನೋದಕ್ಕೆ ಊಟಕ್ಕೆ ಹಾಕ್ಕೊಡ್ತೀನಿ. ಸೊ ನೋಡಿ, ರೈಸ್ ಜೊತೆಗೆ ಈ ಸಾರನ್ನ ನಾವು ಊಟ ಮಾಡ್ತಾಯಿದ್ದೀವಿ. ಸೊ ನೀವು ಮುದ್ದೆ ಮಾಡಿಕೊಂಡು ಊಟ ಮಾಡ್ಬೋದು. ಸೊ ನಿಮ್ಮ ನಿಮ್ಮ ಇಷ್ಟ. ಚಪಾತಿ ಕೂಡ ಚೆನ್ನಾಗಿರುತ್ತೆ, ದೋಸೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಸಾರು. ಸೊ ನೀವು ಕೂಡ ಈ ರೆಸಿಪಿನ ನನ್ನ ಸ್ಟೈಲಲ್ಲಿ ಒಂದ್ಸಲಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗಿದೆ ಏನು ಅಂತ. ಸೊ ಇದಾಗಿತ್ತು ಇವತ್ತಿನ ಕೋಳಿ ಸಾರು ವಿಡಿಯೋ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ನಾನು ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಈ ಥರ ರೆಸಿಪಿಗಳಾಗಿರ್ಬೋದು, ವ್ಲಾಗ್ಗಳಾಗಿರ್ಬೋದು, ಮತ್ತು ಫೆಸ್ಟಿವಲ್ಗಳ ಸ್ಪೆಷಲ್ ಪೂಜೆಗಳಾಗಿರ್ಬೋದು, ಸೊ ಎಲ್ಲದನ್ನು ಶೇರ್ ಮಾಡ್ತಾನೇ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತಾ ಇದ್ದೀರಾ, ನನಗೂ ತುಂಬ ಖುಷಿ ಇದೆ. ಅದಲ್ದಲೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. So thanks for watching my video. ನೋಡಿ, ಈ ಸಾರನ್ನು ನಾನು ನನ್ನ ಮಗಂಗೆ ಯಾವ ಥರ ಊಟ ಮಾಡಿಸ್ತೀನಿ ಅಂತಲೂ ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದು ಈಗ ಚಿಕನ್ ಆಗಿರೋದ್ರಿಂದ ಅವನಿಗೆ ಇನ್ನೂ ಹಲ್ಲಲ್ಲಿ ಅಗ್ಯಕ್ಕೆಲ್ಲ ಆಗೋದಿಲ್ಲ ಅಲ್ವಾ. ಸೊ ನಾನು ಇದನ್ನು ಬ್ಲೆಂಡ್ ರುಬ್ಕೊಂಡು ಸ್ವಲ್ಪ ದಪ್ಪ ದಪ್ಪಾಗಿ ರುಬ್ಕೊಂಡು ಅವನಿಗೆ ಊಟ ಮಾಡಿಸ್ತೀನಿ. ನೋಡಿ, ಬಿಸಿ ರೈಸ್ ಹಾಕ್ಕೊಂಡು ಇದರಲ್ಲಿ ಒಂದು ಚಿಕ್ಕದೊಂದು ಮೊಟ್ಟೆದು ಭಂಡಾರ ಹಾಕ್ಕೊಂಡು ಈ ಪೀಸಿಂದ ಚಿಕನ್ ಪೀಸಲ್ಲಿ ಚಿಕನ್ ಎಲ್ಲ ಬಿಡಿಸ್ಕೊಂಡು ಅದ್ರ ಪೀಸ್ನ ತೆಕ್ಕೊಂಡ್ಬಿಡ್ತೀನಿ. ಅದಕ್ಕೆ ಒಂದು 2ರಿಂದ 4 ಅಷ್ಟು ಹನಿಯಷ್ಟು ತುಪ್ಪ ಹಾಕ್ಕೊಂಡು, ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊಂಡು ಅವನಿಗೆ ಊಟ ಮಾಡಿಸ್ತೀನಿ. ನೋಡಿ, ಚಿಕ್ಕ ಮಕ್ಳಿಗೆ ಈ ಥರ ಊಟ ಮಾಡಿಸೋದ್ರಿಂದ ಅವ್ರಿಗೂ ತಿನ್ನಿಸ್ದಂಗೆ ಆಗುತ್ತೆ ಮತ್ತು ಸ್ಟ್ರೆಂತ್ ಬರುತ್ತೆ ಕಾಲಲ್ಲಿ ಸೊಂಟದಲ್ಲಿ ಎಲ್ಲ. ನೋಡಿ, ಈ ಥರ ರುಬ್ಕೊಂಡು ಅವನಿಗೆ ಊಟಕ್ಕೆ ನಾನು ಬೆಳ್ಳಿ ಬಟ್ಲು, ಸ್ಪೂನು ಮತ್ತು ಲೋಟ ತೊಗೊಂಡಿದ್ದೀನಿ. ಅವನಿಗೆ ಅದರಲ್ಲೇ ಊಟ ಮಾಡಿಸೋದು. ಬೆಳ್ಳಿಲಿ ಮಕ್ಕಳಿಗೆ ಊಟ ಮಾಡಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ, ಹಾಗಾಗಿ. So thank you so much for watching my video. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.